ಇದ್ದಾರೆ ನಮ್ಮ ಪ್ರಿಯಾ ಕೃಷ್ಣರವರು, ನಮ್ಮ ಗೋವಿಂದರಾಜ ಕ್ಷೇತ್ರದ ಶಾಸಕರು. ಮುಂದಿನ ದಿನಗಳಲ್ಲಿ ನಮ್ಮ ಸ್ಟೇಟ್ಗೆ ಕೆಲಸ ಮಾಡುವಂತ ಒಂದು ಮಿನಿಸ್ಟರ್ಗಳಾಗಿ ನಮ್ಮನ್ನ ನಾವು ಮುಂದೆ ಕಾಣ್ತೀರಿ ಅಂತ ಹೇಳ್ಕೊಳ್ತಾ, ಯಾವಾಗೂ ಲವಲವಿಕೆಯಿಂದ ಇರುವಂತ ನಮ್ಮ ಪ್ರಿಯಾ ಕೃಷ್ಣರವರು, ಅವ್ರನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ಯಾವತ್ತು ಅಂತ ಹೇಳಿದ್ರೆ ಆ ಮನೆಗೆ ಹೋದ್ರೆ ಸಾಕು, ಹೆಜ್ಜೆ ಹಾಕಿದ್ರೆ ಯಾವಾಗೂ ಅನ್ನಪೂರ್ಣೇಶ್ವರಿನೇ ಅವ್ರ ಮನೇಲಿ ಇರುತ್ತೆ. ಆ ತರ ದೊಡ್ಡ ವ್ಯಕ್ತಿತ್ವ ಇರುವಂತವ್ರು ಆಕೆ. ಅವರು ಅನೇಕ ಮಕ್ಕಳಿಗೆ ಎಷ್ಟೋ ವಿದ್ಯಾಭ್ಯಾಸ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ಎಲ್ಲೋ ಒಂದು ಉನ್ನತವಾದಂತಹ ಸ್ಥಾನಗಳಿಗೆ ಕೊಟ್ಟಿದ್ದಾರೆ. ಹಾಗೆ ಎಷ್ಟೋ ನೊಂದಂತ ಜೀವಗಳಿಗೆ ಹಾಸ್ಪಿಟಲ್ ಬಿಲ್ಗಳಿಂದ ಹಿಡಿದು ಎಷ್ಟೋ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಗಳನ್ನ ಅವರು ಕೊಡ್ತಿದ್ದಾರೆ. ಅವರು ಶಾಸಕರಾಗಿ ಅಲ್ಲ, ಅವರು ಒಬ್ಬ ದೇವಮಾನವನಾಗಿ. ನಿಜವಾಗ್ಲೂ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಪದಗಳು ಕಡಿಮೆ. ಅವರಾಗ್ಲಿ ಅವ್ರ ತಂದೆ ಆಗ್ಲಿ, ಅವತ್ತಿನ ದಿನ ಅಷ್ಟೇನೆ ಎಲ್ಲರನ್ನ ಸ್ಪಂದಿಸುವಂತ ವಿಚಾರಗಳಲ್ಲಿ ಅವ್ರು ಮಾಡಿದಂತ ಕೆಲಸಗಳಿಗೆ ಅವ್ರಿಗೊಂದು ಜಯ ಸಿಕ್ಕಿ ಇವತ್ತು ಎಲ್ಲ ಕರುನಾಡಿನಲ್ಲಿ ಅವರನ್ನ ಶಾಸಕರಾಗಿ ನಾವು ನೋಡ್ತಾ ಇದ್ದೀವಿ. ನಿಜ ಬಹಳ ಖುಷಿ ಆಗುತ್ತೆ.